ಶರಾವತಿ ಕೊಳ್ಳದಲ್ಲಿ ರಾಜ್ಯ ಸರ್ಕಾರ ಮಾಡಲು ಉದ್ದೇಶಿಸಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಸಂಬಂಧ ಸಾರ್ವಜನಿಕ ಅಹವಾಲು ಸಲ್ಲಿಕೆ ಸಭೆಯನ್ನು ಸಾಗರ ತಾಲೂಕಿನ ಕಾರ್ಗಲ್ನಲ್ಲಿರೋ ಕೆಪಿಸಿ ರಿಕ್ರಿಯೇಷನ್ ಕ್ಲಬ್ನಲ್ಲಿ ನಡೆಸಲಾಯಿತು. ಶಿವಮೊಗ್ಗ ಜಿಲ್ಲಾಡಳಿತ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಕರ್ನಾಟಕ ವಿದ್ಯುತ್ ನಿಗಮದ ಸಹಯೋಗದಲ್ಲಿ ಪರಿಸರ ಪರಿಣಾಮ ಮೌಲ್ಯಮಾಪನ ಸಭೆ ನಡೆಯಿತು. ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ, ವನ್ಯಜೀವಿ ವಿಭಾಗದ ಉಪ ಅರಣ್ಯ ಸಂರಕ್ಷಕ ಪ್ರಸನ್ನಕೃಷ್ಣ ಪಾಟ್ಗಾರ್, ಕೆಪಿಸಿಯ ಹಿರಿಯ ಅಧಿಕಾರಿಗಳು ಸಭೆಯಲ್ಲಿದ್ದು, ಭೂಗತ ಜಲವಿದ್ಯುತ್ ಯೋಜನೆ ಕುರಿತು ಸಾರ್ವಜನಿಕರ ಆಕ್ಷೇಪಗಳನ್ನು ಆಲಿಸಿದರು.
ಜಲಾಶಯಕ್ಕೆ ನೀರು ಎತ್ತಬೇಕು ಅಲ್ಲೇನಪ್ಪ, ಈ ಕಡೆ ಬಾ ಮುಂದೆ ಗಿರೀಶ್ ಅಥವಾ ವಿಜಯಕುಮಾರ್,
ಸಾರ್ವಜನಿಕರು ಯೋಜನೆ ಕುರಿತು ತಕರಾರು ಹಾಗೂ ಪ್ರಶ್ನೆಗಳ ಸುರಿಮಳೆಯನ್ನು ದಾಖಲಿಸಿದರು.
ಅದು ಎತ್ತಬೇಕು. ಎತ್ತದಕ್ಕೆ 2,500 ಮೆಗಾವ್ಯಾಟ್ ಬೇಕಾ ಅಂದಾಜು?
ಮಾಜಿ ಸಚಿವ ಹರತಾಳು ಹಾಲಪ್ಪ ಮಾತನಾಡಿ, ಯೋಜನೆ ಕುರಿತಾದ ಪರಿಸರ ಮೌಲ್ಯಮಾಪನದಲ್ಲಿ ಉದ್ದೇಶಪೂರ್ವಕವಾಗಿ ಪ್ರಮುಖ ಅಂಶಗಳನ್ನು ಮರೆಮಾಚಿರುವುದಲ್ಲದೆ ತಪ್ಪು ಮಾಹಿತಿ ನೀಡಲಾಗಿದೆ.
ಎಷ್ಟು ಬೇಕು? ಸಿಂಪಲ್ ಆಗಿ ಹೇಳಿ, ಮತ್ತೆ ಎತ್ತೋದಕ್ಕೂ 2000ನೇ ಬೇಕು. ಬಟ್ ಐಬಿ ಸಾಕು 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 ಬಿಡಪ್ಪ, ಸಾಕು. 2000 ಮೆಗಾವ್ಯಾಟ್ ಬೇಕು ಇವರಿಗೆ.
ಪ್ರಸರಣ ಮಾರ್ಗದಲ್ಲಿ ಅರಣ್ಯ ಪ್ರದೇಶ, ಖಾಸಗಿ ಜಮೀನು ಹಾಗೂ ಸರ್ಕಾರಿ ಜಮೀನು ಎಷ್ಟು ಎಂದು ಉಲ್ಲೇಖಿಸಿಲ್ಲ.
2000 ಮೆಗಾವ್ಯಾಟ್ ಆಯ್ತು, ಸಾಕು. ನೀವು ಒಂದು ನಿಮಿಷ ಇರಿ ಸರ್. ಸರ್ ಡಿಸಿ ಅವರೇ, ನಾವು ಯಾರು DF ಅವರೇ, ನಿಮ್ಮದು ಹೇಳ್ತೀನಿ ಈ ವಿಷಯ ನಿಮಗೆ ಸಂಬಂಧಪಟ್ಟ BMM wild life ಅವರಿಗೆ.
ಹಾಗಾಗಿ ಪರಿಸರ, ಪ್ರಾಣಿ ಸಂಕುಲ, ಜೀವ ಜಂತುಗಳು ಮತ್ತು ರೈತ ಕುಟುಂಬಗಳಿಗೆ ಆಗುವ ಹಾನಿಯನ್ನು ಗಮನಿಸಿ ಯೋಜನೆ ಕೈಬಿಡಬೇಕು ಎಂದು ಒತ್ತಾಯಿಸಿದರು.
2000 ಮೆಗಾವ್ಯಾಟ್ ಖರ್ಚು ಮಾಡಿ ಆ ಪಂಪ್ ಹೌಸಿಗೆ ತೊಗೊಂಡು 2000 ಮೆಗಾವ್ಯಾಟ್ ಖರ್ಚು ಮಾಡಿ ಆ ಪಂಪ್ ಹೌಸಿಗೆ ತೊಗೊಂಡೋಗಿ ವಿದ್ಯುತ್ತನ್ನು ಕನೆಕ್ಟ್ ಮಾಡ್ಬೇಕು. ಎಲ್ಲಿಂದ ತೊಗೊಂಡೋಗ್ತೀರಿ? AB ಸೈಟಿಂದ ತೊಗೊಂಡೋಗ್ತೀರಿ, MG ಸ್ಟೇಷನಿಂದ ತೊಗೊಂಡೋಗ್ತೀರಿ, ಶರಾವತಿ ಟೇಲ್ ರೀಸಿಂದ ಸ್ವಲ್ಪ ತರ್ತಾರೆ DC ಅವರೇ. ಲಿಂಗನಮಕ್ಕಿ ಡ್ಯಾಮ್ ಹತ್ರ 59 ಮೆಗಾವ್ಯಾಟ್ ಆಗುತ್ತೆ, ಅಲ್ಲಿಂದ ತರ್ತಾರೆ. 1459 ಮೆಗಾವ್ಯಾಟ್ ಆಯಿತು. ಅದಷ್ಟನ್ನು ಅಲ್ಲಿಗೆ ತೊಗೊಂಡು ಹೋಗ್ತೀರಿ ಪಂಪ್ ಹೌಸಿಗೆ ನೀರು ಎತ್ತಕ್ಕೆ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಪಂಪ್ ಹೌಸ್ವರೆಗೆ? 11 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಲೆಕ್ಕ. ನೀವು ಕನ್ನಡದಲ್ಲಿ ಕೊಟ್ಟಿಲ್ಲ, ನಮ್ಗೆ ಅರ್ಥ ಆಗಲ್ಲ. 11 ಕಿಲೋಮೀಟ್ರಿಗೆ 1459 ಮೆಗಾವ್ಯಾಟ್ ತೊಗೊಂಡು ಹೋಗ್ತೀರಿ ವಿದ್ಯುತ್ತನ್ನು. ಅದಕ್ಕೆ ಲೈನ್ ಹಾಕ್ಬೇಕಲ್ಲ DF ಅವರೇ, ಎಷ್ಟು ಭೂಮಿ ಹೋಗುತ್ತೆ? 36 ಮೀಟ್ರದ್ದು ಹಾಕಿದರೆ 1 ಕಿಲೋಮೀಟ್ರಿಗೆ 9 ಎಕರೆ ಹೋಗುತ್ತೆ, 9.2. ಏನು 56 ಮೀಟ್ರ್ ಅಗಲದ್ದು 400 kVನ ಏನೋ ಹೇಳ್ತೀರಿ ನೀವು. ಆ ಲೈನ್ ಹಾಕೋದಾದ್ರೆ 56 ಮೀಟ್ರ್ ಬೇಕು. 1 ಕಿಲೋಮೀಟ್ರಿಗೆ ಎಷ್ಟು ಎಕರೆ ಹೋಗುತ್ತೆ? 14 ಪಾಯಿಂಟ್ ಸಮಥಿಂಗ್ ಹೋಗುತ್ತೆ ಎಕರೆ.
ಪಶ್ಚಿಮಘಟ್ಟ ಕಾರ್ಯಪಡೆಯ ಮಾಜಿ ಅಧ್ಯಕ್ಷ ಅನಂತ ಹೆಗಡೆ ಅಶೀಸರ ಮಾತನಾಡಿ, ಈ ಯೋಜನೆ ಕೇವಲ ಅಂಕಿಅಂಶಗಳ ಮೇಲೆ ರೂಪಿತವಾಗಿದ್ದಲ್ಲ, ಬದಲಾಗಿ ಜನಜೀವನದ ಮೇಲೆ ತೊಂದರೆಯಾಗುವ ಹತ್ತಾರು ವಿಚಾರಗಳಿವೆ.
ಇದು ನಮಗೆ ಇವ್ರು ಏನೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ನಮ್ಮ ಈ ಪ್ರದೇಶದ ಹಳ್ಳಿಗರು, ಜನಗಳು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತಿಗಳು ಒಕ್ಕೊರಲಿನಿಂದ ಬಹಳ.
ಹಿಂದೆ ಅರಣ್ಯ ಇಲಾಖೆಯೇ ಇದರಲ್ಲಿ ಅಪಾಯವಿದೆ ಎಂದು ವರದಿ ನೀಡಿತ್ತು ಎಂದು ನೆನಪಿಸಿದರು.
ನಾನು ಹೇಳಿದೆ, ಭೂಕುಸಿತದ ಸೂಕ್ಷ್ಮ ಪ್ರದೇಶ ಶರಾವತಿ ಕಣಿವೆ. ಇದು ಕೇವಲ ಈ ಅಂಕಿಅಂಶಗಳನ್ನು ಪ್ರೆಸೆಂಟ್ ಮಾಡುವಂತಹ ಸಭೆ ಮಾಡಿ ಒಂದು ವರದಿಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನೆಲ್ಲ ಕೂಡಿಸಿ ಪಾಲ್ಯೂಷನ್ ಕಂಟ್ರೋಲ್ ಬೋರ್ಡು ಪೋಸ್ಟ್ಮ್ಯಾನ್ಗಿರಿ ಮಾಡಿ ನಾವು ಡೆಲ್ಲಿ ಕಳಿಸ್ತೀವಿ, ನೆನ್ಪಿಟ್ಕೊಳ್ರಿ. ಇದು ನಮಗೆ ಇವ್ರು ಏನೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ನಮ್ಮ ಈ ಪ್ರದೇಶದ ಹಳ್ಳಿಗಳು, ಜನಗಳು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತ್ಗಳು ಒಕ್ಕೊರಲಿನಿಂದ ಬಹಳ ಗಟ್ಟಿ ಧ್ವನಿಯಲ್ಲಿ ಅಹಿಂಸಾತ್ಮಕವಾಗಿ ನಮ್ಮ ಹೋರಾಟವನ್ನು ಮಾಡಬೇಕೇ ವಿನಃ ಇವತ್ತಿನ ಈ ಪರಿಸರದ ಅಹವಾಲು ಸಭೆ ಇದೆಯಲ್ಲ, ಇದನ್ನ ಶಾಸ್ತ್ರಕ್ಕೆ ಮಾಡಿ ಮುಗಿಸ್ಬಿಡ್ತಾರೆ.
1920ನೇ ಇಸ್ವಿಯಲ್ಲಿ ಇಡೀ ಕಾಡನ್ನು ಕಡಿದು ತೇಗದ ನೆಡುತೋಪು ಮಾಡಬೇಕು ಅಂತ ಜಂಗಲ್ ಮಹಲ್ ಯೋಜನೆ ಮಾಡಿದಾಗ ಅದು ದೇವರ ಕಾಡು ಅನ್ನೋ ಕಾರಣಕ್ಕಾಗಿ ಜನ ಕಡಿದೇ ಅದರಿಂದ ಉಳಿದಿದೆ. ಮುಂಬೈ ಕಾಯ್ದೆ ಕೌನ್ಸಿಲ್ನಲ್ಲಿ ಇದ್ದಂತಹ ರೆಕಾರ್ಡ್ಗಳನ್ನ ನಾನು ಕೊಡಬಲ್ಲೆ. ಇಂತಹ ಅಪರೂಪದ ಕಾಡನ್ನ ಇಂಥ ಯೋಜನೆಗಳು ಮುಗಿಸೋದು ಅಗತ್ಯ ಇಲ್ಲ. ಆಮೇಲೆ ಇನ್ನೊಂದು ಕೊನೆಯದಾಗಿ ಒಂದು ಪಾಯಿಂಟ್, ಬೆಂಗಳೂರಿಗೆ ನೀರು ತೆಗೆದುಕೊಂಡು ಹೋಗಬೇಕಾದಾಗ BN Thyagaraj ನೇತೃತ್ವದಲ್ಲಿ ಒಂದು ಸಮಿತಿ ಆಯಿತು. 2014 ಅಕ್ಟೋಬರ್ 21ಕ್ಕೆ ಸಲ್ಲಿಸಿದ ವರದಿಯಲ್ಲಿ ಒಂದು ಪ್ರಶ್ನೆ ಬಂತು, ಈ ಲಿಂಗನಮಕ್ಕಿ ನೀರನ್ನು ತಗೊಂಡು ಹೋದ್ರೆ ವಿದ್ಯುತ್ ಉತ್ಪಾದನೆ ಕೊರತೆ ಆಗಲ್ವಾ ಅಂತ. ಆಗ ಕೊಟ್ಟ ಮಾಹಿತಿ ಏನಪ್ಪಾ ಅಂದ್ರೆ 2022ರ ವೇಳೆಗೆ ನಮಗೆ ವಿದ್ಯುತ್ ಹೆಚ್ಚಾಗ್ತದೆ ಅಂತ. 2027ರ ವೇಳೆಗೆ ವಿದ್ಯುತ್ ಹೆಚ್ಚಾಗ್ತದೆ ಅಂತ ಅಂಕಿ ಸಂಖ್ಯೆ ಕೊಟ್ಟಂತಹ KPC ಈಗ ಯಾಕೆ ಯೋಚನೆ ಮಾಡುತ್ತೆ? ಅಂಕಿ ಸಂಖ್ಯೆಗಳ ಆಟ ಬೇಡ ಇಲ್ಲಿ. ದಯವಿಟ್ಟು ತಪ್ಪು ಮಾಹಿತಿಯನ್ನ ಇಲ್ಲಿ ಕೊಡಲ್ಪಟ್ಟಿದೆ. ಸರ್ಕಾರದ ದಾಖಲೆಗಳ ಹೇಳ್ತವೆ ತಪ್ಪು ಮಾಹಿತಿ.
ಪರಿಸರ ತಜ್ಞರಾದ ಡಾಕ್ಟರ್ ಗಿರೀಶ್ ಜನ್ನೆ, ಡಾಕ್ಟರ್ ಕುಮಾರಸ್ವಾಮಿ, ಅಖಿಲೇಶ್ ಚಿಪ್ಳಿ, ಮಲ್ಲಿಕಾರ್ಜುನ ಹಕ್ರೆ ಮೊದಲಾದವರು ಸಭೆಯಲ್ಲಿ ತಮ್ಮ ಆಕ್ಷೇಪ, ಯೋಜನೆಯಲ್ಲಾಗಿರುವ ಲೋಪಗಳ ಕುರಿತು ಅಧಿಕಾರಿಗಳ ಗಮನ ಸೆಳೆದರು.
ಸ್ಥಳೀಯ ಭಾಷೆಗೆ ಅದನ್ನ ತರ್ಜುಮೆ ಮಾಡಿ ಕಳಿಸಿದ್ದೀರಾ. ಮೊದಲನೇದಾಗಿ ನಾನು ಹೇಳ್ತೀನಿ, ಒಂದು ನಿಮಿಷ ಕ್ಲಾರಿಟಿ ಕೇಳೋದು ಅಷ್ಟೇ. DPR ಅನ್ನ ಯಾಕೆ ಪ್ರೊವೈಡ್ ಮಾಡಿಲ್ಲ? DPR provide ಮಾಡದೆ ಇದೆ ಮೇಡಮ್, ಸ್ಥಳೀಯ ಭಾಷೆಗೆ ಅದನ್ನ ತರ್ಜುಮೆ ಮಾಡಿ ಕಳಿಸಿದ್ದೀರಾ. ಮೊದಲನೇದಾಗಿ ನಾನು ಹೇಳ್ತೀನಿ, ಒಂದು ನಿಮಿಷ ಕ್ಲಾರಿಟಿ ಕೇಳೋದು ಅಷ್ಟೇ. DPR ಅನ್ನ ಯಾಕೆ ಪ್ರೊವೈಡ್ ಮಾಡಿಲ್ಲ? DPR provide ಮಾಡದೆ ಈ ಸಭೆಗೆ ಅದು ಸಿಂಧುತ್ವ ಹೇಗೆ ಬರುತ್ತೆ? DPR ಅನ್ನ ನಾವು ಕೇಳಿದ್ವಿ, RTI ಮೂಲಕ ಕೇಳಿದಾಗಲೂ ಕೊಟ್ಟಿಲ್ಲ. ಆ DPR ಅನ್ನ ನಾವು ತಜ್ಞರ ಹತ್ರ ಚರ್ಚೆ ಮಾಡಿದ್ರೆ ನಮಗೆ ಈ ಅಹವಾಲನ್ನು ಹೇಳಲಿಕ್ಕೆ ನಮ್ಗೆ ಇನ್ನೂ ಶಕ್ತಿ ಬರ್ತಿತ್ತು, ಅಹವಾಲುಗಳ ರೀತಿ ಸರಿಯಾಗ್ತಿತ್ತು. ನೀವು ಜನರನ್ನ ಕತ್ತಲಲ್ಲಿಟ್ಟು DPR ಅನ್ನು ಪ್ರೊವೈಡ್ ಮಾಡದೆ ಇದು ಪ್ರಾಜೆಕ್ಟ್ ಪ್ರೊಪೊನೆಂಟ್ ಯಾರು ಸರ್ ಇಲ್ಲಿ?
ಸ್ಥಳೀಯರ ಸಮಸ್ಯೆ ಆಲಿಸಿದ ಡಿಸಿ. ಇದೇ ಸಂದರ್ಭದಲ್ಲಿ ಬೆರಳೆಣಿಕೆಯಷ್ಟು ಸ್ಥಳೀಯರು ಹಲವು ವರ್ಷದಿಂದ ತಾವು ಎದುರಿಸುತ್ತಿರುವ ನೈಜ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿ ಎದುರು ತೋಡಿಕೊಂಡರು. ಇವುಗಳ ಮನವಿ ಪಡೆದ ಅವರು ಸ್ಥಳ ಪರಿಶೀಲಿಸಿ ಸಮಸ್ಯೆಗೆ ಪರಿಹಾರ ಕಲ್ಪಿಸುವ ಭರವಸೆ ನೀಡಿದರು. ಮಾತನಾಡಲು ಅವಕಾಶ ಸಿಗದವರು ಮುಂದಿನ 2 ದಿನದಲ್ಲಿ ಸ್ಥಳೀಯ ತಹಶೀಲ್ದಾರ್ ಮೂಲಕ ಅಥವಾ ಖುದ್ದು ಲಿಖಿತ ರೂಪದಲ್ಲಿ ಪತ್ರ ಸಲ್ಲಿಸುವಂತೆ ಸೂಚಿಸಿ ಸಭೆಯನ್ನು ಮುಕ್ತಾಯಗೊಳಿಸಿದರು. ಕೆಪಿಸಿ, ಅರಣ್ಯ ಇಲಾಖೆ, ಪರಿಸರ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳ ಯೋಜನೆ ಬಗೆಗಿನ ವಿವರಣೆ ಮತ್ತು ಸಮಜಾಯಿಷಿ ಸಭೆಯಲ್ಲಿ ಹಾಜರಿದ್ದ ಎಷ್ಟು ಜನರಿಗೆ ಅರ್ಥವಾಯಿತು ಅನ್ನೋದು ಮಾತ್ರ ಮಿಲಿಯನ್ ಡಾಲರ್ ಪ್ರಶ್ನೆ. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.